Shushmitha ಅವರು ಇಲ್ಲ ಜಗಪ್ಪ ಅವರು ಈ ಸರಿ ಬಿಗ್ ಬಾಸ್ ಹೋಗ್ತಾರೆ ಅನ್ನೋ ಒಂದು ಗಾಸಿಪ್, ಅದು ನಿಜಾನ ಹೇಗೆ ಅಂತಾರೆ ಹೇಳಿಬೇಕು ಅಂತ.
ಇಲ್ಲ. ಇಲ್ಲ ಇಲ್ಲ, ಲಾಸ್ಟ್ ಇಯರ್ ಪರಮ್ ಸರ್ ಇರೋವರೆಗೂ ಕಾಲ್ ಬರ್ತಿತ್ತು ಜಗಪ್ಪಂಗೆ. ಬಟ್ ಅವರು ಅದೇ ಕಂಟಿನ್ಯೂಸ್ ಆಗಿ ಸಿನಿಮಾ ಅದು ಇದು ಡೇಟ್ಸ್ ಕೊಟ್ಟಿರೋದ್ರಿಂದ ಈ ಕುಡಂಟ್ ಗೋ. ಈ ಸತಿ ಅಂತ ಏನು ಕಾಲ್ಸ್ ಬಂದಿಲ್ಲ. ಆ್ಯಂಡ್ ನನಗಂತೂ ಇಲ್ವೇ ಇಲ್ಲ.
ಹೌದು,
ಬಟ್ ಪ್ರತಿ ಸತಿ ತುಂಬ ಓಡಾಡ್ತಾನೆ ಇರುತ್ತೆ, ಪ್ರತಿ ವರ್ಷ ಓಡಾಡ್ತಿರುತ್ತೆ.
ಬಟ್ ಜಗಪ್ಪ ಅವ್ರದ್ದು ತುಂಬಾ ಓಡಾಡ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ, ನೋಡಿದ್ದೀರಾ?
I am so happy for that. ಪ್ರತಿ ವರ್ಷ ಹೇಳ್ತಾನೆ ಇರ್ತಾರೆ, ಹೇಳ್ತಾನೆ ಇರ್ತಾರೆ, but not into that. ಈ ಸತಿ ಇಲ್ಲ.
ಬಟ್ ಆಸೆ ಅಂದ್ರೆ ನೀವು ಬೇಡ ಅಂತ ಸುಮ್ಮನೆ ಆಗಿದ್ದ ಬಿಸಿ
ಇಲ್ಲ, ಬೇಡ ಅಂತಲ್ಲ, ಆ ಟೈಮಲ್ಲಿ ಇರುತ್ತಲ್ಲ, ಪ್ರಾಸೆಸ್ ಇರುತ್ತೆ, ಬಿಟ್ಟು ಬರೋಕ್ಕಾಗಲ್ಲ, ಅದು ಸಮಸ್ಯೆ.
ಟೈಮ್. ಓಕೆ
ಅದೇ ಸಮಸ್ಯೆ. ಲೈಕ್ ಅಂದರೆ ಈಗ ಒಂದು ಫ್ಲೋನಲ್ಲಿ ಹೋಗ್ತಿರ್ತೀವಿ, ಪಾಪ ನಮ್ಮ ನಂಬ್ಕೊಂಡು ಪ್ರೊಡ್ಯೂಸರ್ಸ್ ಇರ್ತಾರೆ. ನಮ್ಮದು ಸಣ್ಣ ಪಾತ್ರನೇ ಆಗಿರ್ಬೋದು, ಬಟ್ ಸ್ಟಿಲ್ ಲಿಮಿಟೆಡ್ ಕರಿತಿದ್ದಾರೆ.
ಓಕೆ, ನಿಮಗೆ ಈ ಸರಿ ಈ ಕ್ರಿಕೆಟ್ ಆಡ್ತಾ ಇದ್ದೀರಾ, ಇವಾಗ ಸಿನಿಮಾಗಳು ಮಾಡ್ತಾ ಇದ್ದೀರಾ, ಜೊತೆಲಿ ಜೊತೆಲಿ ಈ ಬಿಗ್ ಬಾಸ್ ಅನ್ನೋ ಒಂದು ರಿಯಾಲಿಟಿ ಶೋ ಬರ್ತಾ ಇದೆ, ನಿಮ್ಗೆ ಏನು ಎಕ್ಸ್ಪೆಕ್ಟೇಷನ್ ಇದೆ ಆಕ್ಚುಲಿ?
ಹಾಂ, ಈ ಸತಿ ನನಗೆ ಸುದೀಪ್ ಸರ್ ಬಂದಿರೋದೇ ದೊಡ್ಡ ಎಕ್ಸ್ಪೆಕ್ಟೇಷನ್, because ಅದೊಂದು ಬೇರೆ ಆಗ್ಬಿಟ್ಟಿತ್ತಲ್ಲ ತಲೆನೋವು.
ಹೌದು,
ಬೇರೆಯವ್ರು ಬಂದರೆ ಎಕ್ಸೆಪ್ಟ್ ಮಾಡ್ತೀವಿ, ಬಟ್ 10 ಸೀಸನ್ ಅವ್ರನ್ನ ನೋಡ್ಬಿಟ್ಟು ಬೇರೆಯವ್ರನ್ನ ಹೆಂಗೆ ನೋಡೋದು? ಅವ್ರನ್ನೂ ಪ್ರೀತಿಸ್ತೀವಿ ನಾವಿಲ್ಲ ಅಂತಲ್ಲ, ಬಟ್ ಸಡನ್ನಾಗಿ ಬೇರೆಯವ್ರನ್ನ ಒಪ್ಕೊಳ್ಳೋದು ಸ್ವಲ್ಪ ಕಷ್ಟ. So good, last season 10 season super duper hit ಆಗಿರೋದ್ರಿಂದ 11 ಸೀಸನ್ ಡೆಫಿನೆಟ್ಲಿ ಆಗೇ ಆಗುತ್ತೆ. ಆ್ಯಂಡ್ ಕಲರ್ಸಲ್ಲಿ ಯಾವುದೇ ಪ್ರಾಜೆಕ್ಟ್ ಮಾಡಿದ್ರು ಸೂಪರ್ ಹಿಟ್ ಮಾಡೇ ಮಾಡ್ತಾರೆ, ಅದೊಂದು ನಂಬಿಕೆ ಇದೆ.
Okay. And next year ಅಕಸ್ಮಾತ್ ಬಂದು
I am so excited to be frank. ಈ ರೀಲ್ಸ್ ಅವ್ರನ್ನೆಲ್ಲ ಹಾಕ್ತೀನಿ ಅಂತಿದ್ದಾರೆ, ಅದು ಯಾವ ರೀಲ್ಸ್ ಅವ್ರು ಬರ್ತಾರೆ ನಾನು ನೋಡಬೇಕು.
ಹಾಂ,
ನನಗೆ ಆ್ಯಕ್ಟ್ರುಗಳು ಬರೋದು ಕಾಮನ್ನು, ಬಟ್ ಈ ರೀಲ್ಸ್ ಅವ್ರು ಯಾರು ಹಾಕ್ಬೋದು ಇವರು, ಓ ಇವರಾ, ಆ ಥರ ನಂಗೆ ಒಂಥರ ಪಾಸಿಟಿವ್ ನೆಗೆಟಿವ್ ಅನ್ನೋದಕ್ಕಿಂತ ಸುಮ್ಮನೆ ಸುಮ್ಮನೆ ಕೋತ್ಕೋತಿ ಥರ ಆಡೋರ್ನೆಲ್ಲ ಹಾಕಿದ್ರೆ I don't like.
ಅದು ಪಾಸಿಟಿವ್ ಆರ್ ನೆಗೆಟಿವ್ ಮ್ಯಾಮ್ ನಿಮ್ಗೆ?
Like ಅನ್ನೋದಕ್ಕಿಂತ ನಾವು ಆ್ಯಕ್ಟರ್ಸ್ ಆಗಿ ನಾವೇ ಯೂಶಲಿ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಡಿಸ್ಕಸ್ ಮಾಡ್ತಿರ್ತೀವಿ, ಯಾಕೆ ಗುರು ನಾವೆಲ್ಲ ಎಲ್ಲಿ ಹೋಗಿದ್ದೀವಿ, ಮತ್ತು ನಾವೇ ಇದ್ವಲ್ವಾ, ನಮ್ಮನ್ನೇ ಕರಿಬೋಯ್ತಲ್ವಾ ಅಂತ ಅನಿಸ್ತಿರುತ್ತೆ. ಬಟ್ ಅವ್ರ ಥಾಟ್ ಬೇರೆ ಇರುತ್ತೆ. ನಮಗೆ ಲಾಸ್ಟಲ್ಲಿ ಆಮೇಲೆ ಆಮೇಲೆ ಗೊತ್ತಾಗುತ್ತೆ, ಓಕೆ ಈ ಥರ ಕಂಟೆಂಟ್ ಕೊಡ್ತಾರೆ ಅನ್ಸುತ್ತೆ, ಅದಕ್ಕೆ ಅವ್ರನ್ನ ತೊಗೊಂಡಿರೋದು ಅಂತ ಆಮೇಲೆ ಗೊತ್ತಾಗುತ್ತೆ. ಬಟ್ ತೊಗೋಬೇಕಾದ್ರೆ ಏನೋ ಒಂಥರ ಅನ್ಸಿರುತ್ತೆ, ಯಾಕೆ ಅವ್ರನ್ನೆಲ್ಲ ಚೂಸ್ ಮಾಡಿದ್ರು ಅನ್ನೋ ಥರ. ಬಟ್ ಈ ಸತಿ ಅದೇ ರೂಮರ್ಸ್ ಆಗ್ತಿದೆ, ಇನ್ನೂ ಏನೂ ಫೈನಲ್ ಆಗಿಲ್ಲ. ರೂಮರ್ಸ್ ಪ್ರಕಾರ ಒಂದಷ್ಟು ಜನ ರೀಲ್ಸ್ ಅವರು ಇದ್ದಾರೆ, ಗೊತ್ತಿಲ್ಲ, ಮೇ ಬಿ ಅವ್ರು ಬರ್ತಾರೋ ಇಲ್ವೋ ಗೊತ್ತಿಲ್ಲ.
ಅಂಡ್ thank you. Cricket ಚೆನ್ನಾಗಿ ಆಡಿ, 1 ಲಕ್ಷ ಗೆದ್ಬಿಟ್ಟು ಅದ್ರ ಒಂದು 50% ಕೊಡಿ ನಮಗೆಲ್ಲ, ಪಾರ್ಟಿ ಮಾಡ್ಕೋತೀವಿ.
ನಾನೇ ನನ್ನ ಗಂಡನ ಜೊತೆ ಪಾರ್ಟಿ ಮಾಡಿದೆ, ನಿಮ್ಗೆ ಯಾಕೆ ಕೊಡಬೇಕು?
ಹಾಂ, ನಮ್ಮನ್ನು ಒಂಚೂರು ಕರೆದ್ರೆ ಊಟ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ.
ಹಂಗ ಆಯ್ತು, ನೀವೆಲ್ರಿಗೂ ಪಕ್ಕ ಒಂದಿನ ಪಾರ್ಟಿ ಇಟ್ಟೇ ಇಡ್ತೀನಿ, ಎಲ್ಲರೂ ಪಾರ್ಟಿ ಮಾಡೋಣ ಒಂದಿನ, ಓಕೆನಾ?
ಪರವಾಗಿಲ್ಲ ಮೇಡಮ್, ಪಾರ್ಟಿ ಕೊಡ್ಸಿ ನಾನು ಚೆನ್ನಾಗಿ ಆಡಿ, ಸೊ ಗೆಲ್ಲಿ ಚೆನ್ನಾಗಿ.
ಆ್ಯಂಡ್ ಈ ಸೀಸನ್ ಏನಾದರೂ ಸೂಪರ್ ಹಿಟ್ ಆದರೆ ಅದೆಲ್ಲ ನೀವೇ ಕಾರಣ, because ನೀವುಗಳೇ.